ಹೇಳ್ಬೇಕಾಗಿರೋ ನೀವೇ ಧೈರ್ಯಗೆಟ್ಟು ಈಗ ಚಿಂತೆ ಮಾಡ್ತಾ ಊಟ ಬಿಟ್ರೆ ಸಮಸ್ಯೆ ಪರಿಹಾರ ಆಗುತ್ತೇನಪ್ಪ?
ಯಾವ ಸಿರಿ ಸಂತೋಷಕ್ಕೋಸ್ಕರ ಊಟ ಮಾಡ್ಲಮ್ಮ?
ಅಪ್ಪ,
ಅಪ್ಪ, ಹಾಗಂತ ಉಪವಾಸ ಇದ್ದು ದೇಹನ ದಂಡಿಸಿದ್ರೆ ಕಷ್ಟಗಳ ಪರಿಹಾರ ಆಗ್ಬಿಡುತ್ತಾ ಹೇಳಪ್ಪ?
ಅಪ್ಪ, ನೀವು ಊಟ ಮಾಡಿಲ್ಲ ಅಂತ ನಾವು ಊಟ ಮಾಡಿಲ್ಲ ಅಲ್ಲಪ್ಪ. ಸಂತೋಷ್ ಮಾವನ ಮದುವೆಗಳಿಗೆ ಆಸ್ತಿ ಸಂಪತ್ತು ಹೋಗ್ಬೋದು, ಆದರೆ ಚಿಂತೆ ಇಲ್ಲಪ್ಪ. ಆದರೆ ನಿಮ್ಗೇನಾದ್ರು ತೊಂದರೆಗಳಾದರೆ ನಾವು ಅನಾಥರಾಗ್ತೀವಪ್ಪ.
ಸತೀಶ್, ಇಲ್ಲ ಸತೀಶ್, ಇಲ್ಲ. ಚಿನ್ನದಂತ ನನ್ನ ಮಕ್ಕಳು ಇರೋ ತನಕ ನಾನು ಎಂದಿಗೂ ತಬ್ಲೆ ಮಾಡಲ್ಲಪ್ಪ.
ಅಪ್ಪ,
ಅಪ್ಪ, ಯಾಕೆ ಯೋಚನೆ ಮಾಡ್ತೀರಾ ಹೇಳಿ? ಹೇಗಿದ್ರು ಅಮ್ಮ ಮಾವನ ಹತ್ರ ಹಣ ಕೇಳಕ್ ಹೋಗಿದಾರಲ್ವಾ, ಈಸ್ಕೊಂಡು ಬಂದೇ ಬರ್ತಾಳೆ ಅಂತ ನಂಬಿಕೆ ಇದೆ ಅಪ್ಪ.
ಹೌದಮ್ಮ, ಹೌದು. ಅವಳು ತರೋ ಹಣದಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಅವನ ಕೈಲಿದೆ. ಅವಳು ತರೋ ಹಣದಿಂದ ಸಾಲಗಾರಗೆ ಸಾಲ ತೀರಿಸಿ ಋಣಮುಕ್ತನಾಗಿ ಕಷ್ಟವೋ ಸುಖವೋ ನಿಮ್ ಜೊತೆ ಬಾಳ್ವೆ ಸಾಕ್ತೀನಿ ಕಣಮ್ಮ.
ಅಪ್ಪ, ಅಮ್ಮ ಮಾವನಿಂದ ಹಣ ತಂದೆ ತರ್ತಾಳೆ, ಸಂತೋಷ್ ಮಾವ ಹಣ ಕೊಟ್ಟೆ ಕೊಡ್ತಾನೆ. ಯಾಕೆಂದ್ರೆ ಅವನಿಗೋಸ್ಕರ ಕಷ್ಟಪಟ್ಟಿರೋದು ಅವನಿಗೂ ಗೊತ್ತಿದೆಯಲ್ಲಪ್ಪ.
ಹೌದಪ್ಪ, ಈಗ ಅವನ ನಂಬಿ ನನ್ನ ಜೀವನ ಇನ್ನೂ ಇಟ್ಕೊಂಡಿದ್ದೀನಿ. ಶ್ರುತಿ, ನನ್ನ ಮಾನ ಅವಮಾನ ಎಲ್ಲ ಅವನ ಕೈಲಿದೆ. ಸಾಹುಕಾರ ಕೊಟ್ಟಿರೋ ಬಸಪ್ಪ ಹೌದಿ ಇವತ್ತಿಗೆ ಮುಗಿತಾ ಇದೆ. ನಿಮ್ ತಾಯಿ ಇಷ್ಟೊತ್ರ ಬರ್ಲೇ ಇರಲ್ಲಮ್ಮ.
ಅಪ್ಪ ಬರ್ತಾರೆ, ಬನ್ನಿ ನೀವು. ಅಪ್ಪ, ನೀವು ಸ್ವಲ್ಪ ಊಟ ಮಾಡಿ, ಅಮ್ಮ ಇನ್ನೇನ್ ಬರ್ಬೋದು ಅನ್ಸುತ್ತೆ. ಅಪ್ಪ, ಅಪ್ಪ ಪ್ಲೀಸ್ ಅಪ್ಪ, ಸ್ವಲ್ಪ ಊಟ ಮಾಡಿ, ಅಮ್ಮ ಇನ್ನೇನ್ ಬರ್ತಾಳಪ್ಪ.
ಹೌದಪ್ಪ, ಊಟ ಮಾಡಪ್ಪ.
ಆಗ್ಲಮ್ಮ.
ಅಪ್ಪ ಅಲ್ಲಿ ನೋಡಿ, ನಿನ್ನವರು ಮನೇಲಿ ಅಂತ ಅಮ್ಮನೇ ಬಂದ್ಬಿಟ್ರು.
ಬಾ ಸರ್ದಾ, ಬಾ, ನಿನ್ ದಾರಿನೇ ಕಾಯ್ತಿದೆ. ಅಂತೂ ಸಂತೋಷ ಸಿಕ್ಕಿದ್ದ ಸರ್ದಾ?
ಸಿಕ್ಕಿದ ರೀ, ಸಿಕ್ಕಿದ.
ದುಡ್ಡು ಕೊಟ್ಟ ಸರ್ದಾ? ಇಲ್ಲ ಅವನೇ ತಗೋಬತ್ತಂತ ಹೇಳ್ದ? ಹಾ ಸರ್ದಾ, ನಿನ್ನ ಚೆನ್ನಾಗಿ ನೋಡ್ಕೊಂಡು.
ರೀ, ನನ್ನ ತಮ್ಮ, ನನ್ನ ತವರಿನ ತಮ್ಮ ನನ್ನ ನೋಡಿದ ತಕ್ಷಣ ಓಡ್ ಬಂದು ಅಕ್ಕ ಅಂತ ನನ್ನ ಕಾಲು ಬಿದ್ದು ಆಶೀರ್ವಾದ ತಗೊಂಡ. ಊಟ ಮಾಡು ಅಂತ ಹೇಳಿದ್ದು ಕೇಳ್ತು ಅಯ್ಯೋ ನನ್ನನ್ನು ಅವ್ನ ತಲೆ ಮೇಲೆ ಕೂಡ್ಸ್ಕೊಂಡು ಕೊಂಡಾಡ್ಬಿಟ್ಟಾರೆ.
ಶಾರದಾ, ನೀನ್ ಆಡ್ತಿರೋ ಮಾತು ನೋಡಿದ್ರೆ ನನ್ಗೆ ಯಾಕೋ ನಿನ್ ಮೇಲೆ ಅನುಮಾನ ಬರುತ್ತೆ. ಶ್ರುತಿ, ರಾಣಿ, ಬಾವಲಿ, ನಿಮ್ಮಮ್ಮ ಹೇಳ್ತಿರೋದೆಲ್ಲ ನಿಜನಮ್ಮ?
ಅಪ್ಪ, ಅಮ್ಮ ಹೇಳ್ತಿರೋದು ಸುಳ್ಳು ಕಣಪ್ಪ. ಅಣ್ಣ ನನ್ನ ಜೊತೆ ಸರಿಯಾಗಿ ಮಾತಾಡ್ಲೇ ಇಲ್ಲ. ಆಂಟಿ ಅವರಪ್ಪ ಅಮ್ಮನ ಸಿಕ್ಕಾಪಟ್ಟೆ ಬೈದ್ರಪ್ಪ. ಅದಕ್ಕೆ ಅಮ್ಮ ಹತ್ರ ಬಂದ್ರಪ್ಪ. ಅಣ್ಣ ಆ ಮುದಿಯ ನನಗೆ ಹೊಡೆಯಕ್ಕೆ ಬಂದಿದ್ದ.
ಏನು ಆ ಮುದಿ ನಿನ್ ಮೇಲೆ ಕೈ ಎತ್ತದ್ನ? ದುಡ್ಡಿನ ದುರಂಕಾರ ಆಡುತ್ತೀಯಮ್ಮ.
ಶಾರದಾ, ನಾವು ಬೆಳೆಸಿದ ಪೋಷಿಸಿದ ಮರವೇ ನಮಗೆ ಫಲ ಕೊಡಲಿಲ್ಲ ಅಂದಮೇಲೆ ಬೇರೆ ಮರ ಬೋದು ಏನೇ ಪ್ರಯತ್ನ?
ಅಪ್ಪ, ನಾನು ಅದಕ್ಕೆ ಹೇಳ್ದಪ್ಪ. ಹಾಗಾದ್ರೆ ಮುಂದಿನ ಗತಿ
ಇರುವುದು ಒಂದೇ ದಾರಿ ಕಣ.
ಯಾವ್ದ್ರಿ ಯಾವ್ದ್ರಿ ಅದು?
ಎಲ್ರಿಗೂ ವಿಷ ಕೊಟ್ಟು ನಾನು ವಿಷ ಕೊಟ್ಟು ಪ್ರಾಣ ಬಿಡಬೇಕು. ಇಲ್ಲ ಅಂದ್ರೆ ಆ ಬಡ್ಡಿ ಬಸರ್ ಮಾತ್ರ ಗುಲಾಮ್ಗಿರಿ ಮಾಡ್ಬೇಕಲ್ಲ ಸರ್, ಗುಲಾಮ್ಗಿರಿ.
ನಾನು ಅದಕ್ಕೆ ಹೇಳ್ದಪ್ಪ, ಯಾರ್ದ ಮಾತಿಗೋಸ್ಕರ ಯಾರನ್ನ ಉದ್ಧಾರ ಮಾಡೋಕ್ಕಾಗಿ ನಮ್ಮ ಮನೇನ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ. ಅದನ್ನ ನೀವು ಕೇಳಲಿಲ್ಲ, ಈಗ ಅನುಭವಿಸಿ.
ಹೌದು ಹೌದು, ನಾವು ಹಾವಿಗೆ ಹಾಲು ಎಡ್ದು ಬಿಟ್ವಿ, ಹಾವಿಗೆ ಹಾಲು ಎಡ್ದು ಬಿಟ್ವಿ ಕಣೋ. ಅದು ಹಣ್ಣು ಅನ್ಕೊಂಡು ವಿಷದ ಬೀಜನ ಬಿತ್ತಿ ಮರವಾಗಿ ಮಾಡ್ಬಿಟ್ವಿ ಕಣೋ.
ಅಮ್ಮ, ದೊಡ್ಡವ್ರು ಹೇಳ್ತಾರೆ, ಮಾಡಿದ ದಾನನ ಎತ್ತಾಡಿದ್ರೆ ಪ್ರಯೋಜನ ಇಲ್ವಂತೆ, ಬಲ್ಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗ್ಬಾರ್ದು ಅಂತಾರಮ್ಮ. ಅಷ್ಟಕ್ಕೂ ನೀವ್ ಯಾರಿಗೆ ಮಾಡಿದೀರಾ ಹೇಳಿ? ಮಾವಂಗೋಸ್ಕರ ತಾನೇ ಮಾಡಿರೋದು.
ಅಯ್ಯೋ ದೇವ್ರೇ, ಈ ರಾಮನಿಗೆ ಯಾಕಪ್ಪ ಇಂಥ ಕಷ್ಟ ಕೊಡ್ತೀಯಾ? ಇದನ್ನ ತಡ್ಕೊಳ್ಳೋ ಶಕ್ತಿಯೂ ನನ್ನಲ್ಲಿಲ್ಲಪ್ಪ. ಬೆಳಗ್ಗೆದ್ದು ಹೇಗಪ್ಪ ರಾಮನ ಮುಖ ಬಸಪ್ಪ ಮುಖ ತೋರಿಸಿ? ಇವತ್ತೇನಾದ್ರೂ ಅವ್ನಿಗೆ ಹಣ ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಂಡತಿ ಪಕ್ಕಕ್ಕೂ ಬರೋಕ್ಕೂ ಏಸನಲ್ಲ ಈತ.
ನಾನೇ ನನ್ನ ಕೈಯಾರ ನನ್ನ ಹೆಂಡತಿ ಮಕ್ಳು ತಲೆಡಿಲೆ. ಯಾರಿಗೆ ಬೇಕಪ್ಪ ಯೋಚನೆ?
ಅಪ್ಪ ಅಪ್ಪ ಬೇಡಪ್ಪ, ನಿಮ್ಮ ಬಾಯಿನಂತ ಮಾತು ಬರ್ಬಾರ್ದಪ್ಪ. ಆ ದೇವರಿದ್ದಾನೆ, ಸುಮ್ಮನಿರಪ್ಪ. ನೀವೇ ಧೈರ್ಯಗೆಟ್ರೆ ನಮ್ಮ ಗತಿ ಏನಪ್ಪ? ಆ ದೇವರಿದ್ದಾನೆ, ಸುಮ್ಮನೆ ಇರಪ್ಪ.
ದೇವರು ನಮ್ಮ ಪಾಲಿಗೆ ಇಲ್ಲಪ್ಪ. ನಮ್ಮ ಮನೆ ಬರ ಕೆಟ್ಟಿರುವಾಗ ಯಾ ದೇವರು ನಮ್ಮನ್ನ ಏನು ಕಾಪಾಡಕ್ಕಾಗದು ಮಗು.
ರಮಣ, ಮನೇಲಿದ್ದೇನೆಯಾ?
ಇದೀ ಸಾವುಕಾರೆ,
ತುಂಬ ಸಂತೋಷ ಕಣಯ್ಯ. ಅಂದಂಗೆ ನಮ್ಮ ಅಣ್ಣದ ವಿಷಯ ಏನೇ ಮಾಡಿದೆ?
ಸಾವುಕಾರೆ, ನಾವು ಸಹ ಅದೇ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ.
ಸುಮ್ಮನೆ ಕುಂತ್ಕೊಂಡು ಯೋಚನೆ ಮಾಡಿದ್ರೆ ಹಣ ಬರ್ತದೇನೆಯ? ನೋಡಯ್ಯ, ನಾನು ನೀನು ಕೊಟ್ಟಿದ್ದ ಟೈಮು ಮುಗೀತು. ಇನ್ನು ನನ್ನ ನಿನ್ನ ವ್ಯವಹಾರ ಏನಿದ್ರು ಕೋರ್ಟಲ್ಲಿ. ಅದು ಅಲ್ಲದೆ ನನ್ನ ಮಗ ನೀನು ಹೊಲನ ಹರಾಜು ಮಾಡ್ತೀನಿ ಅಂತ ಕೋರ್ಟಿಂದ ಅದೇನೋ ಡಿಗ್ರಿ ಬೇರೆ ತಂದವನು, ಅದನ್ನ ಹರಾಜು ಹಾಕ್ಸ್ತೀನಿ ಅಂತ ಒಳ್ಳೊಳ್ಳೆ ತಮಟೆ ಚೆನ್ನ ಅವನ ಅಷ್ಟೊಂದು ಏನೋ ಮಂಚಣ್ಣ ಹುಡುಕ್ತವನೆ. ಇನ್ನು ನೀನುಂಟು ಅವನುಂಟು, ನಾವಿನ್ನು ಬರ್ತೀನಪ್ಪ.
ಬಸಪ್ಪನವರೇ, ಬಸಪ್ಪನವರೇ, ಸ್ವಾಮಿ ಬಸಪ್ಪನವರೇ, ಶಾರದಾ, ಈಗ ಏನ್ ಮಾಡ ಶಾರದಾ? ಶಾರದಾ, ನಮ್ಮ ಮನೆಯ ಅಂತಸ್ತಿನ ವರ್ಚಸ್ಸು ಕೇವಲ ಒಂದು ಸಂಸಾರಕ್ಕೆ ಪಾಲಾಗ್ತದಿಲ್ಲ. ಏನೇ ಮಾಡೋದು ಶಾರದಾ, ಏನ್ ಮಾಡೋದು?
ನೋಡಿದ್ರಿ.
ಆ ದೇವ್ರು ಇನ್ನು ನಮಗೆ ಯಾವ್ಯಾವ ಕಷ್ಟ ಕೊಡ್ಬೇಕು ಅನ್ಕೊಂಡಿದ್ದಾನೆ ರೀ.
ಆಹಾ, ಎಂತ ಕಾಲ ಬಂದಪ್ಪ. ರಾಜಾರಾಮಣ್ಣ ಮಹಾರಾಜನಿದ್ದ,
ಮುಗಿಸ್ಬಿಡಿ.
ಮಹಾರಾಜ ಮೆರಿತಿದ್ದ ಮನೆ ಹರಾಜ್ ಬಂದ್ಬಿಡ್ತಲ್ಲಯ್ಯ.
ಹರಾಜೇ ಆಗಿಲ್ಲ.
ಅಯ್ಯೋ ಭಗವಂತ, ಯಾರಿಗೆ ಏನ್ ತಪ್ಪು ಮಾಡಿದೆ ಅಂತ ನನ್ಗೆ ಈ ಶಿಕ್ಷೆ ಕೊಟ್ಟಿಯಪ್ಪ. ನಾನು ಬದುಕಿರೋವಾಗ್ಲೇ ನಮ್ ತಾತ ಮುತ್ತಾತಂದ್ರು ಕಾಪಾಡ್ಕೊಂತ ಈ ಪಾಲ್ನ ಕಂಡೋರ್ ಪಾಲು ಮಾಡ್ದಲ್ಲ ಅಮ್ಮ ತಾಯಿ. ಇಷ್ಟು ವರ್ಷ ನಿನ್ನ ಸಾಕಿ ಸಲಿದಿಗೆ ಇನ್ನು ಕಂಡೋರ್ ಪಾಲು ಮಾಡ್ದೆ ಕಣಮ್ಮ. ಹೋಯ್ತು, ಎಲ್ಲ ಹೋಯ್ತು. ನಾನು ಬದುಕಿರೋಗ್ಲೇ ನನ್ನ ಜಮೀನು ಕಂಡೋರ್ ಪಾಲ ಮೇಲೆ ನಾನು ಬದುಕಿರೋದು ಅಸಾಧ್ಯ. ಬೇಡ, ಇಂಥ ಜನ್ಮ ಜನ್ಮ ಯಾವ್ದಕ್ಕೂ ಬೇಡ, ಹೋಯ್ತು.
ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನು ನೋಡು, ಬದುಕುವೆನು ನೋಡು, ಬಾಳುವೆನು ನೋಡು, ಬದುಕುವೆನು ನೋಡು. ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನು ನೋಡು, ಬದುಕುವೆನು ನೋಡು, ಬಾಳುವೆನು ನೋಡು, ಬದುಕುವೆನು ನೋಡು. ಹರಿಶ್ಚಂದ್ರ, ಹರಿಶ್ಚಂದ್ರ, ನಿನ್ನಂತೆ ನಾ ಸತ್ಯವನ್ನೇ ನುಡಿದು ಮೂಢನಾದೆ, ನ್ಯಾಯದೇವಿಯ ಹಿಂಬಾಲಿಸುತ್ತ ಮಸಣಕ್ಕಿಳಿದು ಬಂದೆ. ನಿನ್ನಂತೆ ನಾ ಸತ್ಯವನ್ನೇ ನುಡಿದು ಮೂಢನಾದೆ, ನ್ಯಾಯದೇವಿಯ ಹಿಂಬಾಲಿಸುತ್ತ ಮಸಣಕ್ಕಿಳಿದು ಬಂದೆ. ಧರ್ಮ ದೇವತೆ ಎಲ್ಲಿರುವಳ ಈ ಲೋಕದಲ್ಲಿ ಗೊತ್ತೇ? ಗೊತ್ತೇ? ಇಲ್ಲೇ ಈ ಸುಡುಗಾಡಲ್ಲಿ. ಪರಮ ಪಾಪಿಯೋ ಪುಣ್ಯವಂತನೋ ಎಲ್ಲ ಒಂದೇ ಇಲ್ಲಿ ರುದ್ರಭೂಮಿಯಲ್ಲಿ, ಎಲ್ಲ ಒಂದೇ ಇಲ್ಲಿ ಈ ರುದ್ರಭೂಮಿಯಲ್ಲಿ. ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನು ನೋಡು, ಬದುಕುವೆನು ನೋಡು.
ನಿಮ್ ಮಗಳು ರಾಣಿ.
ನೀವಿಂದ ಊಟ ಮಾಡಲ್ಲ ಅಂದ್ರೆ ಎದ್ದೊಳ್ರಿ, ಕಟ್ಬಿಡ್ರಿ.
ಅಪ್ಪ ಅಪ್ಪ, ಮಾತಾಡಿ ಅಪ್ಪ, ಮಾತಾಡಿ ಅಪ್ಪ, ಅಪ್ಪ.
ಅಪ್ಪ, ಮುಂದೆ ಹೇಗಪ್ಪ ಬದುಕಲಿ ನಾವು?
ಅಪ್ಪ.
ಅಪ್ಪ, ಅಪ್ಪ,
ನನ್ನವರಾಗಿ ನನ್ನ ಮುತ್ತೈದೆ ಭಾಗ್ಯನ ಕಿತ್ಕೊಂಡ್ಬಿಟ್ರಲ್ರಿ. ಈ ಸಮಾಜದಲ್ಲಿ ಮೂರ್ ಮಕ್ಕಳನ್ನ ಇಟ್ಕೊಂಡು ಹೇಗೆ ಬದುಕ್ಲಿ ನಾನು?
ಅರಿಶಿನ ಕುಂಕುಮ ಸಾಂಗ್ ಹಾಕ್ತಾರೆ.
ನೀವು ನನಗ್ ಮೋಸ ಮಾಡ್ಬಿಟ್ರಿ. ಇಲ್ಲಿ ಎರಡು ಹೆಣ್ಮಕ್ಳನ್ನ ಇಟ್ಕೊಂಡು ಈ ಸಮಾಜದಲ್ಲಿ ನಾನು ಅವ್ರನ್ನ ಹೇಗ್ರಿ ಕಾಪಾಡ್ಲಿ? ನನಗ್ ಮೋಸ ಮಾಡ್ಬಿಟ್ರಲ್ರಿ. ನೀವೇ ಇಲ್ಲ ಅಂದ್ಮೇಲೆ ಈ ಅರಿಶಿನ ಕುಂಕುಮ ಹೂವು ಬಳೆ ಕಾಡಿ ಯಾಕ್ರಿ ಬೇಕು ನನಗೆ? ಇನ್ನು ನನಗ್ ಮುತ್ತೈದೆ ಅಲ್ಲ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಜಡೆಯಲ್ಲಿ ಪುಷ್ಪವೂ ಕಂಗೊಳಿಸುವುದಿಲ್ಲ, ಸೌಭಾಗ್ಯನಾದಗಳ ಕೈಬಳೆಗಳು ಇಲ್ಲ, ಮುತ್ತಿನ ಮಾಂಗಲ್ಯವು ಕೊರಳಿಗೆ ತರವಲ್ಲ, ಇನ್ನೆಂದಿಗೂ ಇವಳು ಮುತ್ತೈದೆಯಲ್ಲ. ಮುತ್ತ.